ಈ ದಿನ ನಮ್ಮ ಮಂಡ್ಯ ನಗರದ ಕೆ ಎಸ್ ಆರ್ ಟಿ ಸಿಯ ಬಸ್ನ ಮುಂಭಾಗದಲ್ಲಿ ನಮ್ಮ ಆಟೋ ಸಂಘದ ಆಶ್ರಯದಲ್ಲಿ ಆಟೋ ಸ್ಟ್ಯಾಂಡಿಗೆ ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಮುಖಾಂತರ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೇನೆ ನಾನು ಈ ಕಾರ್ಯಕ್ರಮಕ್ಕೆ ಒಂದು ಮನವಿ ಮಾಡಿದ್ದೇವ್ರಿಗೆ ನಮ್ಮ ಆಟೋ ಚಾಲಕರೇ ನೀವುಗಳೇ ಶಂಕುಸ್ಥಾಪನೆ ಪೂಜೆ ಮಾಡಿಕೊಳ್ಳಿ ಸಂಪೂರ್ಣ ಆದಮೇಲೆ ನಾನು ಬರ್ತೀನಿ ಏನೇ ನಾನು ರಾಜ್ಯದಲ್ಲಿ ಹಲವಾರು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟಾಗಲೂ ಜಾಹೀರಾತುಗಳ ಮುಖಾಂತರ ಪ್ರಚಾರ ಪಡೀತಕ್ಕಂಥ ಕೆಲಸಕ್ಕೆ ಕೈ ಹಾಕಲಿ ಅದು ನಾನು ಅಲ್ಲ ಇವತ್ತು ಇದೊಂದು ಸಾಂಕೇತಿಕವಾದಂಥ ಒಂದು ಕಾರ್ಯಕ್ರಮ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಿ ಎಸ್ ಆರ್ ಫಂಡ್ನಲ್ಲಿ ಸುಮಾರು ಇಪ್ಪತ್ತೆಂಟು ಕೋಟಿ ಹಣ ಈಗಾಗಲೇ ಬಿಡುಗಡೆ ಮಾಡಿಸಿದ್ದೇನೆ ಎಂ ಪಿ ಗ್ರ್ಯಾಂಟ್ನಲ್ಲಿ ಐದು ಕೋಟಿ ಕೊಟ್ಟಿದ್ದೇವೆ ಈ ವರ್ಷಕ್ಕೆ ಅಂದರೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸುಮಾರು ನಲವತ್ತು ಕೋಟಿ ವೆಚ್ಚದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಕ್ಕಂಥದ್ದಕ್ಕೂ ಈಗಾಗಲೇ ಕಾರ್ಯಕ್ರಮ ಇದ್ದೇವೆ ನನಗೆ ಪ್ರಮುಖವಾಗಿ ಒಂದು ಇಲ್ಲಿ ರೈತ ಸಂಘದ ಆಶ್ರಯದಲ್ಲಿ ರೈತ ಭವನದ ಒಂದು ಐದು ಕೋಟಿ ಕಾಮಗಾರಿ ಬೆಲೆ ನನ್ನ ಒಂದು ಕನಸೇನಿತ್ತು ರಾಜ್ಯದ ಜನ ನನಗೆ ಅಧಿಕಾರ ಕೊಟ್ಟರೆ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಒಂದು ಸುಸಜ್ಜಿತವಂತ ಆಸ್ಪತ್ರೆ ಮಕ್ಕಳ ಒಂದು ಶಿಕ್ಷಣಕ್ಕೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂನ ಶಾಲೆಗೆ ಚಾಲನೆ ಕೊಡಬೇಕು ಅನ್ನೋದೇನಿತ್ತು ಒಂದು ಮಾಡಲ್ಲ ಶಾಲೆಯನ್ನು ಸುಮಾರು ಏಳುವರೆಯಿಂದ ಎಂಟು ಕೋಟಿ ವೆಚ್ಚದಲ್ಲಿ ಆ ಒಂದು ನನ್ನ ಕನಸೇನಿತ್ತು ಒಂದು ಪಂಚರತ್ನ ಯೋಜನೆಯಲ್ಲಿ ಅದನ್ನು ಒಂದು ಕಾರ್ಯಕ್ರಮವನ್ನು ಪೈಲಟ್ ಪ್ರಾಜೆಕ್ಟ್ ಮಾಡತಕ್ಕಂಥದ್ದು ಈಗಾಗಲೇ ಅದಕ್ಕೆ ನೀರಿನಕ್ಷೆ ಸಿದ್ಧ ಮಾಡಿದ್ದೇವೆ ಒಂದು ಆಸ್ಪತ್ರೆಗೂ ಅದೇ ರೀತಿಯಲ್ಲಿ ಆ ನನ್ನ ಕನಸೇನಿತ್ತು ಅದನ್ನು ಮಾಡಿಸ್ತಕ್ಕಂಥದ್ದಕ್ಕೆ ಒಂದು ತೀರ್ಮಾನ ತೆಗೆದುಕೊಂಡಿದ್ದೇವೆ ಈಗಾಗಲೇ ತಗ್ಗಲಿನಲ್ಲಿ ಮೊನ್ನೆ ಗ್ರಾಮಸ್ಥರೇ ಸುಮಾರು ಮೂವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸ್ಕೂಲ್ ಕಟ್ಟಡಕ್ಕೆ ಚಾಲನೆ ಕೊಟ್ಕೊಂಡಿದ್ದಾರೆ ಅವರೇ ಫೌಂಡೇಶನ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅದೇ ರೀತಿಯಲ್ಲಿ ಹಲವಾರು ಭಾಗದಲ್ಲಿ ಶಾಲಾ ಕಟ್ಟಡಗಳು ಐ ಮಾಸ್ಕ್ ಲೈಟ್ಗಳಿಗೆ ಪ್ರತಿ ಹಳ್ಳಿಯಲ್ಲಿ ಏನೊಂದು ಮನವಿ ಕೊಡ್ತಾ ಇದ್ದಾರೆ ಸುಮಾರು ಎಪ್ಪತ್ತೈದು ಐ ಮಾಸ್ಕ್ ಲೈಟ್ಗಳನ್ನು ಈಗಾಗಲೇ ಕೆಲಸ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೂ ಎಲ್ಲ ಸೂಚನೆ ಕೊಟ್ಟಿದ್ದೇವೆ ಹಾಂ ನೂರು ಐ ಮಾಸ್ಕ್ ಲೈಟು ನೂರು ಬಸ್ ಶಾಲ್ಟರ್ ಇದಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ ಮತ್ತು ವಿಶೇಷವಾಗಿ ವಿಕಲಚೇತನರಿಗೆ ಸದ್ಯದಲ್ಲೇ ಒಂದು ದೊಡ್ಡ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇನೆ ಮಂಡ್ಯ ಜಿಲ್ಲೆಯ ವಿಕಲಚೇತನ್ ಅವರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ರೂಪಿಸಿದ್ದೇನೆ ಇನ್ನೊಂದು ಹದಿನೈದು ದಿವಸ ಒಂದು ತಿಂಗಳಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೇನೆ ಅದನ್ನು ಸಹ ಇಂದ ಇವತ್ತು ಬಂದು ಪ್ರಮುಖವಾಗಿ ಮಂಡ್ಯ ಜಿಲ್ಲೆಯಲ್ಲಿರ್ಬೋದು ಮತ್ತು ಹಲವಾರು ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ ಒಂದು ನನ್ನ ಬಗ್ಗೆ ನಿರೀಕ್ಷೆ ಇರೋದು ಪ್ರಮುಖವಾಗಿ ಒಂದು ದೊಡ್ಡ ಕಾರ್ಖಾನೆ ತರಬೇಕು ಅನ್ನೋದೇ ಪ್ರಮುಖವಾಗಿ ಎಲ್ಲರಿಗೂ ಇರ್ತಕ್ಕಂಥದ್ದು ಈ ಕಾರ್ಯಕ್ರಮಗಳು ಒಂದು ಭಾಗ ಈಗಾಗಲೇ ಆಸ್ಪತ್ರೆಗೆ ಎರಡುವರೆ ಕೋಟಿ ಕೊಟ್ಟಿದ್ದೇವೆ ಜಿಲ್ಲಾ ಆಸ್ಪತ್ರೆಗೆ ಇಲ್ಲಿ ಕಾರ್ಖಾನೆಯ ವಿಷಯದಲ್ಲಿ ಜನಗಳ ಒಂದು ಭಾವನೆ ಏನಿದೆ ಯುವಕರಲ್ಲಿ ಒಂದು ಇಂಡಸ್ಟ್ರಿ ತರಬೇಕು ಅಂತಕ್ಕಂಥದ್ದು ಅದಕ್ಕೆ ರಾಜ್ಯ ಸರ್ಕಾರದ ಒಂದು ಸಹಕಾರ ಬೇಕು ನಮ್ಮ ಒಂದು ಇಲಾಖೆ ಏನಿದೆ ಬೃಹತ್ ಕೈಗಾರಿಕಾ ಸಚಿವ ಅಂತಕ್ಕಂಥದ್ದಿದ್ರೂ ಆ ಒಂದು ಇಲಾಖೆಯ ಕೆಲಸ ಕಾರ್ಯಗಳೇ ಬೇರೆ ಇಲ್ಲಿ ಕಾರ್ಖಾನೆ ಪ್ರಾರಂಭ ಮಾಡಬೇಕು ಅಂದರೆ ರಾಜ್ಯ ಸರ್ಕಾರ ಸಹ ಸಹಕಾರ ಕೊಟ್ಟು ಜಾಗ ಕೊಟ್ಟು ಯಾರಾದರೂ ಬಂದಾಗ ಅವ್ರನ್ನ ಸರಿಯಾದ ರೀತಿ ಅವರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದಾದಾಗ ಮಾಡ್ಬೋದು ಆದರೂ ಸಹ ನಾನು ಪ್ರಯತ್ನ ಪಡ್ತಾ ಇದ್ದೇನೆ ಈ ಜಿಲ್ಲೆಯ ಜನತೆಯ ಬಹು ನಿರೀಕ್ಷೆ ಇರ್ತಕ್ಕಂಥದ್ದೇ ಕೈಗಾರಿಕೆ ನಿರುದ್ಯೋಗ ಸಮಸ್ಯೆ ಬಗೆಹರಿಸಬೇಕು ಅಂತೇಳಿ ಬೆಳಗ್ಗೆ ಎದ್ದರೆ ಮನೆ ಹತ್ರ ಈಗಲೂ ಒಂದು ನೂರು ಜನ ನೂರೈವತ್ತು ಜನ ಇರ್ತಾರೆ ಕೆಲಸ ಕೊಡಿಸಿ ಕೆಲಸ ಕೊಡಿಸಿ ಅಂತೇಳಿ ಅದರಿಂದ ಇದೆಲ್ಲ ಗಮನದಲ್ಲಿದೆ ನನಗೆ ಟೀಕೆಗಳಿಗಿಂತ ಹೆಚ್ಚಾಗಿ ನನ್ನ ಡ್ಯೂಟಿ ಏನು ಮಾಡಬೇಕು ಅದರಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು ನಮ್ಮ ಜಿಲ್ಲೆಯ ಜನತೆಯ ನಿರೀಕ್ಷೆ ಏನಿದೆ ಆ ನಿರೀಕ್ಷೆಯನ್ನು ಹುಸಿಗೊಳಿಸ್ದೇ ಇರತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ದುಡಿಮೆ ಮಾಡ್ತಾರೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದಿಂದ ನಿಮಗೆ ಗೊತ್ತಿದೆ ಯಾವ ರೀತಿ ನಡೀತಾ ಇದೆ ಅಂತ ಹೇಳಿ ನಾನು ಅದರ ಬಗ್ಗೆ ಈಗ ಚರ್ಚೆ ಮಾಡೋದ್ರಲ್ಲೂ ಅರ್ಥ ಇಲ್ಲ ನನ್ನ ಡ್ಯೂಟಿ ಏನು ಮಾಡಬೇಕು ಮಾಡ್ತಾರೆ ಮಂಡ್ಯ ಜಿಲ್ಲೆ ಏನು ಕೊಡುಗೆ ಕೊಡಬೇಕು ಇವರೇನು ಕೊಟ್ಟರು ಎರಡು ವರ್ಷದಲ್ಲಿ ನಾವು ಕೃಷಿ ಎರಡು ಯಾವ ಯಾವ್ದು ಕೃಷಿ ವಿಶ್ವವಿದ್ಯಾಲಯ ಎಷ್ಟು ವರ್ಷ ಇಟ್ಕೋತಾರೆ ಎಷ್ಟು ವರ್ಷ ನಡೆಸ್ತಾರೆ ಇವತ್ತು ಬೀದರ್ನಲ್ಲಿ ಪಶು ವೈದ್ಯಕೀಯ ವಿಶ್ವವಿದ್ಯಾಲಯ ಮಾಡಿ ಅದರ ಪರಿಸ್ಥಿತಿ ಎಲ್ಲಿಗೆ ತಂದಿಟ್ಟಿದ್ದಾರೆ ಮುಚ್ಚ ಪರಿಸ್ಥಿತಿಲಿ ಇಟ್ಟಿದ್ದಾರೆ ಇವತ್ತು ಹಣ ಕೊಟ್ಟಿದ್ದಾರೆ ಇದು ದೊಡ್ಡ ಮಟ್ಟದಲ್ಲಿ ನಡೀತಕ್ಕಂಥದ್ದು ಏನು ಕಾರ್ಯಕ್ರಮ ತಂದುಬಿಟ್ಟಿದ್ದೀನಿ ತಂದುಬಿಟ್ಟಿದ್ದೀನಿ ಅಂದರೆ ಎಷ್ಟು ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚಿದ್ದಾರೆ ಇವತ್ತು ಇವಾಗ ಲೆಕ್ಕ ಕೊಡೋದ ಬರೀ ಪ್ರಚಾರಕ್ಕೋಸ್ಕರ ಮಾಡೋದಲ್ಲ ಕೆಲಸ ಜನಗಳಿಗೂ ಸದುಪಯೋಗ ಪಡ್ಕೊಳ್ತಕ್ಕಂಥದ್ದು ಕೆಲಸ ಮಾಡಬೇಕು ಡಿ ಕೆ ಶಿವಕುಮಾರ್ ರೋಡ್ ಟನಲ್ಲು ಬೆಂಗಳೂರಿನಲ್ಲಷ್ಟೇ ಅಲ್ಲ ಇಡೀ ರಾಜ್ಯಕ್ಕೆ ಮಾಡೋಕೆ ಇಡೀ ನೋಡೋಣ ಯಾವ ಟನಲ್ ಮಾಡುತ್ತಾರೆ ಏನೇನು ನಡೀತಿದೆ ನೋಡೋಣ ಸಾಕಷ್ಟು ಅಧ್ವಾನಗಳಾಗ್ತದೆ ನಿರ್ವಹಣೆ ಮಾಡ್ಬೋದು ಅಂತ ಹೇಳಿ ನೋಡಿ ಅವರ ಮಾತುಗಳು ಅವೆಲ್ಲ ಈಗಾಗಲೇ ಇವತ್ತು ಹೇಳಿಲ್ವಾ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಎತ್ತಿನ ಒಳೆ ನೀರನ್ನ ಕೋಲಾರಿಗೆ ತರ್ತೀವಿ ಅಂತ ಎರಡು ಸಾವಿರದ ಇಪ್ಪತ್ತೇಳಿಗೆ ಕೊಡ್ತಾರಂತೆ ಇನ್ನು ಇನ್ನೂ ಎತ್ತಿನ ಒಳೆ ಆ ಮನೆ ಎಸ್ಟೇಟಿಂದ ಇನ್ನು ಮುಂದಕ್ಕೆ ಬರಲೇ ಇಲ್ಲ ನೀರು ನೀರು ಇನ್ನೂ ಬರಲೇ ಇಲ್ಲ ಖರ್ಚಾಗಿರೋ ಹಣ ಎಷ್ಟು ಖರ್ಚು ಮಾಡಿದ್ದಾರೆ ಹದಿನಾಲ್ಕು ಹದಿನೈದು ಸಾವಿರ ಕೋಟಿ ಲೂಟಿ ಆಗಿದೆ ಇದು ಈ ಹದಿಮೂರರಲ್ಲಿ ಇದೇ ಮುಖ್ಯಮಂತ್ರಿ ಫೌಂಡೇಶನ್ ಆಗಿದಾಗ ಎರಡೇ ವರ್ಷದಲ್ಲಿ ಚಿಕ್ಕಬಳ್ಳಾಪುರ ಕೋಲಾರಿಗೆ ನೀರು ಕೊಡ್ತೀವಿ ಅಂದರು ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೀವಿ ಎಲ್ಲಿ ತಂದರು ನೀರು ಎತ್ತಿನ ಒಳ್ಳೆ ನೀರು ಕೊಡ್ತೀವಿ ಅಂತೇಳಿ ಬೆಂಗಳೂರದ ಕೊಳಚೆ ನೀರು ತಗೊಂಡೋಗ್ ಬಿಟ್ಟವರಲ್ಲಿ ಈಗ ಅವ್ರ ಬೆಳೆ ತರಕಾರಿನೂ ಯಾರು ಕೊಂಡ್ಕೋಬಾರ್ದು ಈಗ ಆ ಪರಿಸ್ಥಿತಿ ತಂದಿರೋದೇ ಅವ್ರ ಸಾಧನೆ ಇಲ್ಲ ಅದೇನು ಆಶ್ಚರ್ಯ ಆಗುತ್ತೆ ಅದು ಆತಂಕ ಪಡೋದು ಬೇರೆ ಅದೇನು ಆಶ್ಚರ್ಯ ಏನಿಲ್ಲ ಜಗಜ್ ಅದು ಎಲ್ಲರಿಗೂ ಗೊತ್ತಿರತಕ್ಕಂಥದ್ದೇ ಇವತ್ತು ಸರ್ಕಾರದ ಹಲವಾರು ಇಲಾಖೆಯಲ್ಲಿ ದುಡ್ಡನ್ನು ರಿಲೀಸ್ ಮಾಡಿಸ್ಕೋಬೇಕಾದ್ರೆ ಶಾಸಕರು ಅವ್ರು ಹೇಳ್ತಾರೆ ಕೆಲವರು ಇದ್ದಾರೆ ಅದೇ ಜನ ನಿಮ್ಮದೊಂದು ಲೆಟ್ರೇಡ್ ಕೊಡಿ ಸರ್ ಸಾಕು ನಾವು ದುಡ್ಡು ತಗೊಂಬತ್ತೀವಿ ಅಂತ ಹೆಸರಿಗೆ ಶಾಸಕರ ಲೆಟ್ರೇಡ್ಡು ಅಲ್ಲಿ ಮಿಡ್ಲ್ ಮ್ಯಾನ್ಗಳು ದುಡ್ಡು ಕೊಟ್ಟು ಹಣ ತರೋದು ಮಾಮೂಲಿ ಸರ್ವೆ ಸಾಮಾನ್ಯ ನಡೀತಾ ಇದೆ ಇದರಲ್ಲಿ ಏನು ಆಶ್ಚರ್ಯ ಪಡೆಯಪ್ಪಳ ಅಂತದ್ದು ಏನಿಲ್ಲ ಭಾಳ ಜನ ನನ್ನ ಹತ್ರನೂ ಚರ್ಚೆ ಮಾಡಿದ್ರೆ ನಮ್ಮೂರಿಗೆ ನಮ್ಮ ಪಂಚಾಯಿತಿಗೆ ಒಂದು ನೂರು ಮನೆ ತರಕಿ ಇಷ್ಟು ಕೊಟ್ಟವ ಸರ್ ಅಷ್ಟು ಕೊಟ್ಟ ಸರ್ ಅಂತ ಹೇಳ್ತಾರೆ ನಡೀತಾ ಎಲ್ಲಾ ಎಲ್ಲಾ ಇಲಾಖೆಲ್ಲೂ ನಡೀತಿದೆ ವರ್ಗಾವಣೆ ಎಲ್ಲ ಪ್ರತಿಯೊಂದರಲ್ಲೂ ಏನೇನು ನಡೀತಿದೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಈ ಸರ್ಕಾರದ ಬಗ್ಗೆ ಮುಂದಿನ ಚುನಾವಣೆ ಅವ್ರಿಗೆ ಕಾಯ್ಬೇಕು ಮಧ್ಯವರ್ತಿಗಳು ಕೆಲಸ ಮಾಡ್ತಾ ಇದರದೇ ಅದು ಮಧ್ಯವರ್ತಿಗಳೇನು ವಿಧಾನಸೌಧದಲ್ಲೇ ಅವರೇ ಶುರು ಮಾಡ್ಕೊಂಬಿಟ್ಟವ್ರ ಈ ಮಧ್ಯವರ್ತಿಗಳ ಅವಶ್ಯಕತೆನೂ ಇಲ್ಲ ಈಗ ಆ ಇಲಾಖೆಯಲ್ಲಿ ಅವರೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟವ್ರೆ ಎಷ್ಟು ಎಷ್ಟು ಮಾಡಬೇಕು ಅಂತೇಳಿ ಪರ್ಸೆಂಟೇಜ್ ಕೊಡಲೇಬೇಕು ಅಂತ ಸರ್ ಮಾಡ್ಕೊಂಡವ್ರೆ ಕೇಳಿದ್ರೆ ಅದಕ್ಕೇನೋ ಒಂದು ಉತ್ತರ ಕೊಟ್ಟಿರ್ತಾರೆ ಪಕ್ಕದಲ್ಲೇ ಕೂರಿಸ್ಕೊತಾರಲ್ಲ ಈಗ ಹಾಂ ಅದ್ಯಾವುದು ಎಚ್ ಕೆ ಪಾಟೀಲ್ ರಿಲೇಟರ್ನು ನೋಡೋಣಪ್ಪ ಗಣಿಗಾರಿಕೆದು ಅವರು ಎರಡು ಸಾವಿರದ ಹದಿನೈದು ಹದಿನಾರರಲ್ಲೂ ಒಂದು ಪತ್ರ ಬರೆದವ್ರು ಇದೇ ಥರನೇ ಈಗ ಅದೆಂಥದ್ದು ಪತ್ರ ನೆನೆ ಬರ್ತಾರೆ ಇವತ್ತು ಬರೀ ಪತ್ರಿಕೆಯಲ್ಲಿ ಹಾಕಿದ್ದೀರಲ್ಲ ಎರಡು ವರ್ಷದಿಂದ ಏನು ಮಾಡ್ತಾರೆ ಇವರೇ ಉಪ ಸಮಿತಿ ಅಧ್ಯಕ್ಷರು ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಒಂದು ರಿಪೋರ್ಟು ಕೊಟ್ಟರು ಈ ಎರಡು ವರ್ಷ ಆಯ್ತಲ್ಲ ಇವರು ಬಂದು ಕಾನೂನು ಸಚಿವರು ಇವತ್ತಿಗೆ ಸಬ್ಜೆಕ್ಟ್ನ ರೈಸ್ ಮಾಡ್ತಾವ್ರೆ ಎರಡು ವರ್ಷದಿಂದ ನಿದ್ದೆ ಮಾಡ್ತಾ ಇದ್ರ ಇವರೇ ಇವರೇ ಕೊಟ್ಟಂತ ವರದಿ ಒಂದೂವರೆ ಲಕ್ಷ ಕೋಟಿ ಅಂತ ಏನು ಹೇಳ್ತಾರೆ ಇವತ್ತು ಒಂದೂವರೆ ಲಕ್ಷ ಕೋಟಿ ವಸೂಲಿ ಮಾಡಿದರೆ ಅವ್ರು ತಿನ್ನಲ್ಲೇ ಈ ಅಕ್ರಮ ದಂಧೆ ನಡೆಸಿರೋರತ್ರ ಇವತ್ತು ಟ್ಯಾಕ್ಸ್ ಈ ಥರ ಹಾಕ್ಬೇಕಾಗಿತ್ತು ಜನಗಳ ಮೇಲೆ ಎರಡು ಸಾವಿರ ಜೊತೆ ಇನ್ನೊಂದು ಎರಡು ಸಾವಿರ ಸೇರಿಸೇ ಕೊಡ್ಬೋದಾಗಿತ್ತಲ್ವಾ ಅದು ವಸೂಲಿ ಮಾಡಿದರೆ ಈ ಎರಡು ವರ್ಷ ಆದಮೇಲೆ ಇದ್ದವ್ರಿಗೆ ಹೆಚ್ಚಿಗೆ ಎಚ್ ಯಾವುದು ಯಾರ ಮೇಲೂ ಕ್ರಮ ಆಗಲ್ಲ ಅದು ಇದು ಇವೆಲ್ಲ ಪ್ರಚಾರಕ್ಕೆ ಇರ್ತಕ್ಕಂಥ ಈಗಿನ ಒಂದು ವಿಷಯಗಳೇನು ಬಂತಲ್ಲ ಡೈವರ್ಷನ್ಗೆ ಇವೆಲ್ಲ ಒಂದು ಡ್ರಾಮಾಗಳಷ್ಟು ನಾನು ಓಪನ್ ಆಗಿ ಅಣ್ಣ ಮೈ ಶುಗರ್ ಕಾರ್ಖಾನೆ ಅವರ ಟ್ರಸ್ಟಿಗಳೇನಿದ್ದಾರೆ ಟ್ರಸ್ಟಿಗಳು ಅವರಿಗೆ ಓಪನ್ ಕರೆ ಕೊಟ್ಟಿದ್ದೀನಿ ಆ ಒಂದು ಸಂಸ್ಥೆ ಶಿಕ್ಷಣ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ನಡೀಲಿಕ್ಕೆ ಮತ್ತು ಪಿ ಯು ಸಿ ಅವರಿಗೆ ಏನು ವ್ಯವಸ್ಥೆ ಆಗಬೇಕು ಎಲ್ಲ ವ್ಯವಸ್ಥೆಯನ್ನ ಒಂದು ಮಾಡಲ್ ಶಾಲೆ ಮಾಡಲಿಕ್ಕೆ ತಯಾರಾಗಿದ್ದೇನೆ ಅದನ್ನು ಉಪಯೋಗ ಪಡಿಸ್ಕೊಳ್ಳೋದು ಸದ್ಬಳಕೆ ಮಾಡ್ಕೊಳ್ಳೋದು ಅವ್ರಿಗೆ ಅಂತ ಆಸ್ತಿನ ಯಾವ ಗುತ್ತಿಗೆ ಮೇಲೆ ಕೊಡೋದು ಅಂದ್ರೆ ಉಂಟ ಎಲ್ಲಾದ್ರು ಅಗಲ್ದಾರೋಡ ಇದು ಅಂತ ಅಷ್ಟೇನ ಎಲ್ಲಾದರೂ ಉಂಟಾ ಇಪ್ಪತ್ತು ಕೋಟಿ ಬೇಕೋ ಇಪ್ಪತ್ತೈದು ಕೋಟಿ ಬೇಕು ಮಾಡಕ್ಕೆ ತಯಾರಾಗಿರೋದು ಪ್ರಪೋಸಲ್ ತನ್ನ ಹೇಳಿದ್ರೆ ಅದನ್ನೇ ಹೇಳ್ತಾ ಇರೋದು ರೀತಿ ಇದೆ ಇವರೆಲ್ಲ ಪಾಪ ಮಂಡ್ಯ ಜಿಲ್ಲೆ ನಾನೇನೋ ಮಾಡಿಲ್ವಂತಲ್ಲ ಇವರೇನೋ ಅಲ್ಲೇ ಕಿತ್ಕೊಟ್ಟೆ ಹಾಕೋರಲ್ಲ ಇದನ್ನೇ ಕಿತ್ಕೊಟ್ಟೆ ಹಾಕ್ತಾ ಇರೋದು ಅವರು ಏನಿದ್ರು ಕನಸು ಕಾಣ್ಬೇಕಷ್ಟೇ ಯಾರು ಯಾರ್ ಕೊಡ್ತಾರಲ್ಲ ಕಾಂಗ್ರೆಸ್ ಎಲ್ಲ ಅವರಿಗೆ ಫೋಟೋ ಏನ್ ಭಗವಂತನ ಕೈಲಿದ್ರು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ